ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏನು ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಇವತ್ತು ನಿಮ್ಮ ಊರಿನಲ್ಲೇ ನೀವೇನ್ ಮಾಡ್ಬೋದು ಅಂದ್ರೆ ಹೊಸದಾಗಿ ಆಧಾರ್ ಕಾರ್ಡ್ ಎನ್ರೋಲ್ಮೆಂಟ್ ಮಾಡುವಂತ ಒಂದು ಕೇಂದ್ರವನ್ನ ನೀವು ಯಾವ ರೀತಿಯಾಗಿ ರಿಜಿಸ್ಟ್ರೇಷನ್ ಮಾಡಿ ಯಾವ ರೀತಿಯಾಗಿ ಇವತ್ತು ಆಧಾರ್ ಕಾರ್ಡ್ ಎನ್ರೋಲ್ಮೆಂಟ್ ಮಾಡುವಂತ ಅಥವಾ ತಿದ್ದುಪಡಿ ಮಾಡುವಂತ ಕೇಂದ್ರವನ್ನ ಪ್ರಾರಂಭಿಸಬೇಕು ಅನ್ನುವಂತ ವಿಧಾನವನ್ನ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ದಯವಿಟ್ಟು ಇವತ್ತೇ ನೀವು ಫಸ್ಟ್ ಟೈಮ್ ಯೂಟ್ಯೂಬಲ್ಲಿ ನಾನು ಮಾಡೋದ ವಿಡಿಯೋ ನೋಡ್ತಾ ಇದ್ದೀರಂದ್ರೆ ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಕಾಣಿಸ್ತಾ ಇದೆ, ಕೆಂಪು ಅಕ್ಷರಲೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಒಂದು ಬೆಲಕನ್ ಗಂಟಿ ಬರ್ತದೆ, ಮ್ಯಾಲಿನ ಗಂಟಿ ಬಾರಿಸ್ಬಿಟ್ರೆ ಸಾಕು, ನಾನು ಮಾಡೋ ಈ ತರ ಪ್ರತಿಯೊಂದು ವಿಡಿಯೋಸ್ಗಳ ಮಾಹಿತಿ ಏನಾಗುತ್ತೆ ನಿಮ್ಮ ಫೋನ್ ಮೇಲೆ ಮತ್ತೆ ನಿಮ್ಮ ಕಂಪ್ಯೂಟರ್ ಮೇಲೆ ನೋಟಿಫಿಕೇಶನ್ ಬರ್ತಾ ಇರತ್ತೆ. ನೀವು ಮನೆಯಲ್ಲೇ ಕುಳಿತುಕೊಂಡು ನಾನು ಮಾಡುವಂತಹ ಪ್ರತಿಯೊಂದು ವಿಡಿಯೋಸ್ಗಳನ್ನು ನೋಡೋ ಮುಖಾಂತರ ಇವತ್ತು ಕಂಪ್ಯೂಟರ್ ಶಿಕ್ಷಣ ಮತ್ತೆ ಇನ್ನಿತರ ಮಾಹಿತಿಗಳನ್ನು ಕೂಡ ಸಂಪೂರ್ಣವಾಗಿ ಪಡೆಯುವುದು ಸ್ನೇಹಿತರೆ. ಓಕೆ, ಮೊದಲಿಗೆ ನಾವು ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ಇರುವಂತಹ ಗೂಗಲ್ ಕ್ರೋಮ್ ಅನ್ನು ಓಪನ್ ಮಾಡಿಕೊಂಡು ಇವತ್ತು ಆಧಾರ್ ಕಾರ್ಡ್ ಎನ್ರೋಲ್ಮೆಂಟ್ ಮಾಡುವಂತಹ ಒಂದು ಹೊಸ ಕೇಂದ್ರವನ್ನ ಯಾವ ರೀತಿಯಾಗಿ ನಾವು ಪ್ರಾರಂಭಿಸಬಹುದು, ಯಾವ ರೀತಿಯಾಗಿ ಅದರ ಒಂದು ಲಾಗಿನ್ ID ಅಥವಾ ಒಂದು ಫ್ರಾಂಚೈಸಿಯನ್ನ ನಾವು ಪಡೆಯಬಹುದು ಇವತ್ತು ಆಧಾರ್ ಕಾರ್ಡ್ ಸೆಂಟರ್ ಅನ್ನುವಂಥದ್ದನ್ನ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದಾನೆ. ಯಾಕಂದ್ರೆ ಆಧಾರ್ ಕಾರ್ಡ್ ಸೆಂಟರ್ಗಳು ಏನಾಗ್ಬಿಟ್ಟಿದ್ದಾವೆ ಅಂದ್ರೆ ಇವತ್ತು ಪೋಸ್ಟ್ ಆಫೀಸ್ ಆಗಿರ್ಬೋದು, ಯಾವುದೋ ಒಂದು ಬ್ಯಾಂಕಿನ ಅಡಿಯಲ್ಲಿ ಏನ್ ಮಾಡ್ತಾ ಇದ್ದಾರೆ, ಇವತ್ತು ನೋಂದಣಿ ಕೇಂದ್ರವನ್ನ ಪ್ರಾರಂಭಿಸಿ ಅದರ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಿಮ್ಮ ಊರಲ್ಲಿ ಕೂಡ ನೀವೇನ್ ಮಾಡಬಹುದು, ಸ್ವಂತ ಒಂದು ಆಧಾರ್ ಕಾರ್ಡ್ ಕೇಂದ್ರ ತಿದ್ದುಪಡಿ ಮಾಡುವಂತ ಕೇಂದ್ರವನ್ನ ಯಾವ ರೀತಿಯಾಗಿ ಪ್ರಾರಂಭಿಸಬಹುದು ಅನ್ನುವಂತ ಮಾಹಿತಿಯನ್ನ ನಾವು ನೋಡಿದಾಗ ಮೊದಲಿಗೆ ಮೈ ಆಧಾರ್ ಅಂತ ನೀವೇನ್ ಮಾಡಬೇಕು, ಸಂಪೂರ್ಣವಾಗಿ ಈ ಒಂದು ವೆಬ್ಸೈಟ್ಗೆ ಓಪನ್ ಮಾಡ್ಕೋಬೇಕು. ಮಾಡಿದ ನಂತರ ನೀವು ಮೈ ಆಧಾರ್ ಅಂತ ಹಾಕಿದ ನಂತರ ಈ ರೀತಿಯಾದಂತ ಒಂದು ಹೋಮ್ ಪೇಜ್ ಕೂಡ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಅಂದ್ರೆ ಆಧಾರ್ ಕಾರ್ಡ್ ಎನ್ರೋಲ್ಮೆಂಟ್ ಮಾಡುವಂತ ಒಂದು ಕೇಂದ್ರವನ್ನ ಹೆಂಗೆ ನಾವು ಓಪನ್ ಮಾಡಬೇಕು ಅನ್ನುವಂಥದ್ದು ಕೂಡ ನಾವಿಲ್ಲಿ ಮೊದಲಿಗೆ ಮಾಹಿತಿಯನ್ನ ತಗೋಬೇಕಾಗತ್ತೆ. ಅಂದ್ರೆ ಎಲ್ಲಿಂದ ತಗೋಬೇಕು, ಏನೆಲ್ಲ ದಾಖಲೆಗಳನ್ನ ಅವರಿಗೆ ಕೊಡ್ಬೇಕಾಗತ್ತೆ, ಏನೆಲ್ಲ ಡಾಕ್ಯುಮೆಂಟ್ಸ್ ಅನ್ನ ನಾವು ಅವರಿಗೆ ಕೊಡಬೇಕು, ಅವಾಗ ನಾವೇನ್ ಮಾಡಬೇಕು, ಇದರ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ಮಾಡಿದ ನಂತರ ನಮ್ಗೆ ಈ ರೀತಿಯಾದಂತ ಒಂದು ಪೇಜ್ ಕೂಡ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಓಪನ್ ಆದ ನಂತರ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಇದರಲ್ಲಿ ನಾವು ಆಧಾರ್ ಕಾರ್ಡ್ ಅನ್ನ ಇವತ್ತು ಹೊಸದಾಗಿ ಕೇಂದ್ರವನ್ನ ಪ್ರಾರಂಭಿಸಬೇಕಾಗಿದೆ ಸರ್ ಅಂದ್ರೆ ಇಲ್ಲಿ ಅಬೌಟ್ UID ಅಂತ ಇದಿರತ್ತೆ. ಇದರಲ್ಲಿ ಹೋಗಿ ನೀವೇನ್ ಮಾಡ್ಬೇಕು, ಇಲ್ಲಿ ಲಾಸ್ಟಿಗೆ ಬಂದು ಆಧಾರ್ ಡ್ಯಾಶ್ ಬೋರ್ಡ್ ಅಂತ ಇದಿರತ್ತೆ. ಈ ಒಂದು ಆಧಾರ್ ಡ್ಯಾಶ್ ಬೋರ್ಡ್ಗೆ ಹೋಗಿ, ಯಾಕಂದ್ರೆ ಬಹಳಷ್ಟು ಜನ ಇವತ್ತು ಆಧಾರ್ ಕಾರ್ಡ್ ಎನ್ರೋಲ್ಮೆಂಟ್ ತಗೊಂಡಿರುವಂತ ಅಥವಾ ಕೇಂದ್ರದವರು ನಮ್ಗೆ ಹೇಳ್ಕೊಡೋದಿಲ್ಲ ಯಾವ ರೀತಿಯಾಗಿ ಆಧಾರ್ ಕಾರ್ಡ್ ಫ್ರಾಂಚೈಸಿ ನಮ್ಮ ಊರಲ್ಲಿ ಕೂಡ ನಾವು ಪ್ರಾರಂಭಿಸಬಹುದು ಅನ್ನುವಂಥ ಮಾಹಿತಿಯನ್ನ ಕೇಳಿದ್ರೆ ಇಲ್ಲ ಸರ್ ಅದು ಬರೋದಿಲ್ಲ ಅಂತ ಹೇಳ್ಕೊಡ್ತಾರೆ. ಹಾಗಾಗಿ ನಿಮ್ಗೆ ಎಲ್ಲರೂ ಕೂಡ ಇವತ್ತು ಏನ್ ಮಾಡ್ಬೋದು ಅಂದ್ರೆ ನಿಮ್ಮ ಊರಿನಲ್ಲೇ ಸ್ವಂತ ನೀವು ಕೂಡ ಏನ್ ಮಾಡ್ಬೋದು, ಈ ಒಂದು ಆಧಾರ್ ಕಾರ್ಡ್ ಒಂದು ಫ್ರಾಂಚೈಸಿಯನ್ನ ತಗೊಂಡು ಆಧಾರ್ ಕಾರ್ಡ್ ಹೊಸ ಆಧಾರ್ ಕಾರ್ಡ್ ಮಾಡ್ಬೋದು, ಆಧಾರ್ ಕಾರ್ಡ್ ತಿದ್ದುಪಡಿ ಕೂಡ ಮಾಡ್ಲಿಕ್ಕೆ ನಿಮ್ಗೆ ಅವಕಾಶ ಇದ್ದಿರುತ್ತೆ. ಹೆಂಗ್ ತಗೊಳ್ಳೋದಂದ್ರೆ ಮೊದಲಿಗೆ ಎನ್ರೋಲ್ಮೆಂಟ್ ಮಾಡುವಂತ ಕೇಂದ್ರಗಳು ಯಾವ್ಯಾವ ಇದಾವೆ, ಯಾರ ಅಡಿಯಲ್ಲಿ ನಾವು ಇವತ್ತು ಆಧಾರ್ ಕಾರ್ಡ್ ಸೆಂಟರ್ ಅನ್ನ ಪ್ರಾರಂಭಿಸಬಹುದು, ಯಾರ ಹತ್ತಿರದಿಂದ ತಗೋಬಹುದು ಈ ಒಂದು ಲಾಗಿನ್ ID ಮತ್ತೆ ಫ್ರಾಂಚೈಸಿ ಅಂದ್ರೆ ಇಲ್ಲಿ ಮೊದಲಿಗೆ ಒಂದು ಬಾಣ ಚಿಹ್ನೆ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ.
ಮಾಡಿದ ನಂತರ ನಾವು ನೋಡ್ಬೋದು ಟೋಟಲ್ ಆಧಾರ್ ಜನರೇಟ್ ಆಗಿರುವಂತಹ ಸಂಖ್ಯೆ ಕೂಡ ಸಂಪೂರ್ಣವಾಗಿ ಬರುತ್ತೆ. ಅಂದ್ರೆ ನಮ್ಮ ದೇಶದಲ್ಲಿ ಇಷ್ಟು ಆಧಾರ್ ಕಾರ್ಡ್ಗಳನ್ನ ಇವತ್ತು ಏನ್ ಮಾಡಿದ್ದಾರೆ, ಇವತ್ತು ತಗೊಂಡಿರುವಂತವು ಕೂಡ ನಾವು ಸಂಪೂರ್ಣವಾಗಿ ನೋಡ್ತಾ ಇದೀವಿ. ಇದರಲ್ಲಿ ನಾವೇನ್ ಮಾಡಬೇಕಾಗಿದೆ, ಇವತ್ತು ಆಧಾರ್ ಕಾರ್ಡ್ ಅನ್ನ ಮಾಡಬೇಕಾಗಿದೆ ಅಂದ್ರೆ ಆಧಾರ್ ಕಾರ್ಡ್ ಮಾಡುವಂತ ಸೆಂಟರ್ ಅನ್ನ ತಗೋಬೇಕಾಗಿತ್ತು ಅಂದ್ರೆ ಇಲ್ಲಿ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಆಲ್ ಸ್ಟೇಟ್ ಅಥವಾ ಇಲ್ಲಿಂದ ರಿಜಿಸ್ಟರ್ ಮೇಲೆ ನೀವು ಕ್ಲಿಕ್ ಅನ್ನ ಮಾಡಬೇಕು. ಅಂದ್ರೆ ರಿಜಿಸ್ಟರ್ ನಾವು ಮಾಡಬೇಕಾಗಿದೆ ಅಂದ್ರೆ ರಿಜಿಸ್ಟರ್ ಮಾಡಿದ ನಂತರ ನೋಡ್ಬೋದು ಇವತ್ತು ಆಕ್ಟಿವಿಟಿ ಇರುವಂತಹ ಇವು ಏಜೆನ್ಸಿಗಳು ಅಂದ್ರೆ ಕಂಪನಿಗಳನ್ನಂತ ನಾವು ಹೇಳ್ತೀವಿ. ಇಲ್ಲಿ ನೋಡಿದಾಗ ಯಾವ ಒಂದು ಕಂಪನಿ ಅಥವಾ ಯಾವ ಒಂದು ಆರ್ಗನೈಸೇಷನ್ ಅವರು ಇವತ್ತು ಎಷ್ಟು ಆಧಾರ್ ಕಾರ್ಡ್ ಎನ್ರೋಲ್ಮೆಂಟ್ ಅನ್ನ ಮಾಡಿದ್ದಾರೆ, ಅತಿ ಹೆಚ್ಚು ಆಧಾರ್ ಕಾರ್ಡ್ ಎನ್ರೋಲ್ಮೆಂಟ್ ಮಾಡಿರುವಂತಹ ಕಂಪನಿಗಳನ್ನ ನಾವು ನೋಡ್ಬೋದು. ಇವುಗಳಲ್ಲಿ ನಾವೇನ್ ಮಾಡ್ಬೋದು, ನಮಗೆ ಬೇಕಾಗಿರುವಂತಹ ಕಂಪನಿಗಳಿಂದ ನಾವೇನ್ ಮಾಡ್ಬೋದು, ಆಧಾರ್ ಕಾರ್ಡ್ ಎನ್ರೋಲ್ಮೆಂಟ್ ಮಾಡುವಂತ ಒಂದು ಫ್ರಾಂಚೈಸಿಯನ್ನ ತಗೋಬಹುದು. ಇಲ್ಲಿ ಅತಿ ಹೆಚ್ಚಾಗಿ ಇವತ್ತು ಆಧಾರ್ ಕಾರ್ಡ್ ತಿದ್ದುಪಡಿ ಅಥವಾ ಹೊಸದಾಗಿ ಆಧಾರ್ ಕಾರ್ಡ್ ಮಾಡಿರುವಂತಹ ಆ ಕಂಪನಿ ಯಾವ್ದಾದ್ರು ಇತ್ತು ಒಂದು ಆರ್ಗನೈಸ್ ಅಂದ್ರೆ CSC ಕೇಂದ್ರ ಅಂತ ನಾವು ನೋಡ್ತೀವಿ. ಯಾಕಂದ್ರೆ CSC ಕೇಂದ್ರ ಮುಖಾಂತರ ಇವತ್ತು ಬಹಳಷ್ಟು ಜನರು ನಾವೇನ್ ಮಾಡಿದೀವಿ, ಆಧಾರ್ ಕಾರ್ಡ್ ಫ್ರಾಂಚೈಸಿಯನ್ನ ತಗೊಂಡು ಏನ್ ಮಾಡಿದೀವಿ, ಈ ಒಂದು ಆಧಾರ್ ಕಾರ್ಡ್ ಕೇಂದ್ರವನ್ನ ನಾವು ಸಂಪೂರ್ಣವಾಗಿ ಪ್ರಾರಂಭ ಮಾಡ್ತೀವಿ. ಜೊತೆಗೆ ಈ ಒಂದು CSC ಕೇಂದ್ರದ ಜೊತೆಗೆ ನಾವು ಆಧಾರ್ ಕಾರ್ಡ್ ಫ್ರಾಂಚೈಸಿಯನ್ನ ತಗೋಬೇಕಾಗಿತ್ತು ಅಂದ್ರೆ ಯಾವ ರೀತಿಯಾಗಿ ಅದಕ್ಕೆ ರಿಜಿಸ್ಟ್ರೇಷನ್ ಮಾಡಿಕೊಂಡು ನಾವು ಎಕ್ಸಾಮ್ ಅನ್ನ ಕೊಡಬೇಕು ಅಥವಾ CSC ಕೇಂದ್ರನ ತಗೊಂಡು ನಾವು ಆಧಾರ್ ಕಾರ್ಡ್ ಎನ್ರೋಲ್ಮೆಂಟ್ ಯಾವ ರೀತಿಯಾಗಿ ತಗೋಬಹುದು ಅನ್ನುವಂತ ವಿಡಿಯೋ ಬೇಕಾಗಿತ್ತು ಅಂದ್ರೆ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೇನೆ. ಮೊದಲಿಗೆ ಇದನ್ನ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಅಂದ್ರೆ ಇಲ್ಲಿರುವಂತಹ ಕಂಪನಿಗಳು ಅಂದ್ರೆ ಟಾಪ್ ಅಂಡ್ ಕಂಪನಿಗಳನ್ನ ನಾವು ಸಂಪೂರ್ಣವಾಗಿ ನೋಡ್ತಾ ಇದೀವಿ. ಇವು ಆರ್ಗನೈಸೇಷನ್ ಅಥವಾ ಈ ಒಂದು ಕಂಪನಿಗಳ ಒಂದು ಅಡಿಯಲ್ಲಿ ನೀವೇನ್ ಮಾಡ್ಬೋದು ಅಂದ್ರೆ ಒಂದು ಆಧಾರ್ ಕಾರ್ಡ್ ಎನ್ರೋಲ್ಮೆಂಟ್ ಮಾಡುವಂತ ಒಂದು ಕೇಂದ್ರ ಅಥವಾ ಒಂದು ಫ್ರಾಂಚೈಸಿಯನ್ನ ನೀವೇನ್ ಮಾಡ್ಬೋದು, ಇವುಗಳಿಂದ ಸಂಪೂರ್ಣವಾಗಿ ತಗೊಂಡು ಒಂದು ಕೆಲಸ ಮಾಡ್ಲಿಕ್ಕೆ ನಿಮ್ಗೆ ಅವಕಾಶ ಇದ್ದಿರುತ್ತೆ. ಈಗ ಸಪೋಸ್ ನಿಮ್ಮ ಊರಿನಲ್ಲಿ ಪೋಸ್ಟ್ ಆಫೀಸ್ ಇತ್ತು ಅಂದ್ರೆ ಪೋಸ್ಟ್ ಆಫೀಸ್ ಅಡಿಯಲ್ಲಿ ಅಥವಾ ಕರ್ನಾಟಕ ಬ್ಯಾಂಕ್ ಇತ್ತು ಅಂದ್ರೆ ಆ ಒಂದು ಕರ್ನಾಟಕ ಒಂದು ಬ್ಯಾಂಕಿನ ಅಡಿಯಲ್ಲಿ ನೀವೇನ್ ಮಾಡ್ಬೋದು ಅಂದ್ರೆ ಈ ಒಂದು ಆಧಾರ್ ಕಾರ್ಡ್ ಎನ್ರೋಲ್ಮೆಂಟ್ ಮಾಡುವಂತ ಒಂದು ಸೆಂಟರ್ ಕೂಡ ನೀವು ಸಂಪೂರ್ಣವಾಗಿ ಪ್ರಾರಂಭಿಸಲಿಕ್ಕೆ ಅವಕಾಶ ಇದ್ದಿರುತ್ತೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ನೋಡ್ಬೋದು. ಹಾಗಾದ್ರೆ ಇನ್ನೊಂದು ಕಂಪನಿ ಇರುತ್ತೆ ಬಹಳಷ್ಟು ಅಂದ್ರೆ ಪ್ರಚಲಿತ ಮತ್ತೆ ಬಹಳಷ್ಟು ಈಸಿಯಾಗಿ ನಮಗೆ ರಿಜಿಸ್ಟ್ರೇಷನ್ ಮಾಡಿಕೊಡುವಂತ ಒಂದು ಕಂಪನಿ ಯಾವ್ದಾದ್ರು ಇತ್ತು ಅಂದ್ರೆ ನೀವು ಟ್ಯಾಬ್ ಅಲ್ಲಿ ಹೋಗ್ಬಿಟ್ಟು ಇಲ್ಲಿಂದ ಕಾರ್ವಾ ಅಂತ ಓಪನ್ ಮಾಡ್ಬೇಕು. KARVY Karvy data registration ಅಂತ ನೀವು ಅಷ್ಟೇ ಟೈಪ್ ಮಾಡಿದ್ರೆ ಮ್ಯಾನೇಜ್ಮೆಂಟ್ ಅಂತ ಬರುತ್ತೆ. ಈ ಕಾರ್ವಾ ಡಾಟಾ ಮ್ಯಾನೇಜ್ಮೆಂಟ್ ಮೇಲೆ ನೀವು ಕ್ಲಿಕ್ ಅನ್ನ ಮಾಡಿದಾಗ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಇವತ್ತು ಆಧಾರ್ ಕಾರ್ಡ್ ಫ್ರಾಂಚೈಸಿಗಳನ್ನ ಪ್ರೊವೈಡ್ ಮಾಡ್ತಾರೆ. ಇವತ್ತು ಊರಲ್ಲಿ ಆಗಿರ್ಬೋದು, ನಿಮ್ಮ ಅಥವಾ ತಾಲೂಕಲ್ಲಿ ಆಗಿರ್ಬೋದು, ಅಥವಾ ನಿಮ್ಮ ಜಿಲ್ಲೆಯಲ್ಲಿ ಆಗಿರ್ಬೋದು, ನೀವು ಎಲ್ಲಿ ಇವತ್ತು ಆಧಾರ್ ಕಾರ್ಡ್ ಫ್ರಾಂಚೈಸಿಯನ್ನ ಮಾಡ್ಬೇಕಾದ್ ಬಯಸ್ತಾ ಇದ್ದೀರೋ ಈ ಒಂದು ಕಾರ್ವಾ ಡಾಟಾ ಮ್ಯಾನೇಜ್ಮೆಂಟ್ ಸರ್ವಿಸ್ ಕಡೆಯಿಂದ ನೀವೇನ್ ಮಾಡ್ಬೋದು, ಇದರ ಮೇಲೆ ಕ್ಲಿಕ್ ಮಾಡಿದಾಗ ಇವ್ರು ಏನೆಲ್ಲ ಸರ್ವಿಸ್ಗಳು ಕೊಡ್ತಾರೆ ಅನ್ನುವಂಥದ್ದು ಕೂಡ ನಮಗೆ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗುತ್ತೆ. ಹಾಗೆ ನೋಡ್ಬೋದು ಸಂಪೂರ್ಣವಾಗಿ ನಮಗೆ ಈ ರೀತಿಯಾದಂತಹ ಒಂದು ಪೇಜ್ ಕೂಡ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಈ ಒಂದು ಕಾರ್ವಾ ಅನ್ನುವಂತ ಒಂದು ವೆಬ್ಸೈಟ್ ಅಥವಾ ಒಂದು ಮ್ಯಾನೇಜ್ಮೆಂಟ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಹೊಸದಾಗಿ ನಮಗೆ ಆಧಾರ್ ಕಾರ್ಡ್ ಎನ್ರೋಲ್ಮೆಂಟ್ ಸೆಂಟರ್ ತೆಗಿಲಿಕ್ಕೆ ಅವಕಾಶವನ್ನ ಕೊಡ್ತಾರೆ. ಅವ್ರು ಏನೆಲ್ಲ ಸರ್ವಿಸ್ ಕೊಡ್ತಾರೆ, ಏನೆಲ್ಲ ನಮಗೆ ಮಾಹಿತಿ ಸಿಗುತ್ತೆ ಅವ್ರ ಕಡೆಯಿಂದ, ನಾವು ಏನೆಲ್ಲ ಮಾಡ್ಬೋದು ಅನ್ನೋದು ಕೂಡ ನಾವೇನ್ ಮಾಡ್ಬೋದು ಇದರಲ್ಲಿ ಸಂಪೂರ್ಣವಾಗಿ ಅವರ ಸರ್ವಿಸ್ ಅಂತ ಇರುತ್ತೆ. ನೀವು ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ಸಂಪೂರ್ಣವಾಗಿ ಸರ್ವಿಸ್ ಅಲ್ಲಿ ನೀವು ಗೌರ್ಮೆಂಟ್ ಸರ್ವಿಸ್ ಮೇಲೆ ಕ್ಲಿಕ್ ಅನ್ನ ಮಾಡ್ಬೋದು. ಅಂದ್ರೆ ಸರ್ಕಾರದ ಯಾವೆಲ್ಲ ಸೇವೆಗಳು ಇವರು ಕೊಡ್ತಾರೆ ಇಲ್ಲಿ ನೋಡ್ಬೋದು. ಸರ್ವಿಸ್ ಏನ್ ಕೊಡ್ತಾರೆ ಇವತ್ತು ಅಂದ್ರೆ ಆಧಾರ್ ಕಾರ್ಡ್ ಎನ್ರೋಲ್ಮೆಂಟ್ ಮಾಡಲಿಕ್ಕೆ ಅಥವಾ ಒಂದು ಅಪ್ಡೇಟ್ ಮಾಡಲಿಕ್ಕೆ ಕೂಡ ಅವಕಾಶ ಕೊಡ್ತಾರೆ. ಆಧಾರ್ ಕಾರ್ಡ್ ಪರ್ಮನೆಂಟ್ ಎನ್ರೋಲ್ಮೆಂಟ್ ಸರ್ವಿಸ್ ಮಾಡಲಿಕ್ಕೆ ಕೂಡ ಕೊಡ್ತಾರೆ. ಇಲ್ಲಿಂದ ಆಧಾರ್ ಬ್ಯಾಂಕ್ ಆಫೀಸ್ ಸರ್ವಿಸ್ ಮಾಡಲಿಕ್ಕೆ ಕೂಡ ಸಂಪೂರ್ಣವಾಗಿ ಕೊಡ್ತಾರೆ. ಆಧಾರ್ ಅಥೆಂಟಿಕೇಶನ್ eKYC ಕೂಡ ನೀವು ಮಾಡಬಹುದು. ಆಧಾರ್ ಕಾರ್ಡ್ ಸೀಡಿಂಗ್ ಕೂಡ ಮಾಡಬಹುದು. ಕಂಪ್ಲೀಟ್ ಆಗಿ ಆಧಾರ್ ಕಾರ್ಡ್ ಸರ್ವಿಸ್ ಅನ್ನ ನಿಮ್ಮ ಒಂದು ಊರಿನಲ್ಲೇ ನೀವೇನ್ ಮಾಡಬಹುದು, ಈ ಕಾರ್ವಾಯಿ ಒಂದು ಏಜೆನ್ಸಿ ಕಡೆಯಿಂದ, ಒಂದು ಕಂಪನಿ ಕಡೆಯಿಂದ ನೀವೇನ್ ಮಾಡಬಹುದು, ತಗೊಂಡು ನೀವೇನ್ ಮಾಡಬಹುದು, ಕೆಲಸವನ್ನ ಮಾಡಲಿಕ್ಕೆ ಅವಕಾಶ ಇದ್ದಿರತ್ತೆ. ಇಲ್ಲಿ ಎಲ್ಲ ತರದ ಒಂದು ಮಾಹಿತಿ ಕೂಡ ಸಂಪೂರ್ಣವಾಗಿ ನಿಮಗೆ ನೋಡ್ಲಿಕ್ಕೆ ಅವಕಾಶ ಇರುತ್ತೆ, ಸಂಪೂರ್ಣವಾಗಿ ನೋಡ್ಬೋದು. ಸಪೋಸ್ ನಮಗೆ ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕಾಗಿದೆಯಲ್ಲ ಸರ್, ನಾವು ಯಾವ ರೀತಿಯಾಗಿ ಪಡಿಬೇಕಂದ್ರೆ ಹೆಚ್ಚಿನ ಮಾಹಿತಿಗಾಗಿ ಸಪೋಸ್ ನಿಮಗೆ ಕಾರ್ವಾ ಕಡೆಯಿಂದ ನೀವು ಒಂದು ಏಜೆನ್ಸಿಯನ್ನ ಪ್ರಾರಂಭಿಸಬೇಕು ಅಂದ್ರೆ, ಸಪೋಸ್ ನೀವು ಈ ಒಂದು ಏಜೆನ್ಸಿ ಕಡೆಯಿಂದ ಒಂದು ಕಾರ್ವಾ ಡಾಟಾ ಮ್ಯಾನೇಜ್ಮೆಂಟ್ ಕಡೆಯಿಂದ ಒಂದು ಆಧಾರ್ ಕಾರ್ಡ್ ಎನ್ರೋಲ್ಮೆಂಟ್ ಮಾಡುವಂತ ಕೇಂದ್ರವನ್ನು ಪ್ರಾರಂಭಿಸಬೇಕಾಗಿತ್ತು ಅಂದ್ರೆ ಇಲ್ಲಿ ವೆಬ್ಸೈಟ್ ಅಲ್ಲಿ ನಿಮಗೆ ಫೋನ್ ನಂಬರ್ ಕೂಡ ಇದ್ದಿರುತ್ತೆ. ಇಲ್ಲಿ ಕಾಂಟ್ಯಾಕ್ಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ಸಂಪೂರ್ಣವಾಗಿ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ಆ ಒಂದು ಕಾಂಟ್ಯಾಕ್ಟ್ ನಂಬರ್ ಇಂದ ನೀವೇನ್ ಮಾಡಬಹುದು, ಹೆಚ್ಚಿನ ಒಂದು ಮಾಹಿತಿಯನ್ನು ಪಡೆದುಕೊಂಡು ನೀವೇನ್ ಮಾಡಬಹುದು ಅಂದ್ರೆ ಇವತ್ತು ಆಧಾರ್ ಕಾರ್ಡ್ ಎನ್ರೋಲ್ಮೆಂಟ್ ಮಾಡುವಂತ ಒಂದು ಕೇಂದ್ರವನ್ನ ನಿಮ್ಮ ಒಂದು ಊರಿನಲ್ಲೇ ನೀವು ಸಂಪೂರ್ಣವಾಗಿ ಪ್ರಾರಂಭಿಸಬಹುದು. ಜೊತೆಗೆ ಇವತ್ತು CSC ಕೇಂದ್ರ ಕಡೆಯಿಂದನೂ ಕೂಡ ನೀವು ಸಪೋಸ್ CSC ಕೇಂದ್ರ ನಿಮ್ಮ ಹತ್ರ ಆಲ್ರೆಡಿ ಲಾಗಿನ್ ID ಇತ್ತು ಅಂದ್ರೆ ನೀವು ಕೂಡ ಏನ್ ಮಾಡಬಹುದು ಅಂದ್ರೆ ಇವತ್ತು ಈ ಒಂದು ಏಜೆನ್ಸಿಯನ್ನ ಸಂಪೂರ್ಣವಾಗಿ ಪಡೆದುಕೊಂಡು ನಿಮ್ಮ ಊರಿನಲ್ಲೇ ನೀವು ಏನ್ ಮಾಡಬಹುದು, ಆಧಾರ್ ಕಾರ್ಡ್ ಕೇಂದ್ರವನ್ನ ಪ್ರಾರಂಭಿಸಲಿಕ್ಕೆ ಅವಕಾಶ ಇದ್ದಿರುತ್ತೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು. ಹಾಗಾಗಿ ಯಾಕೆಂದ್ರೆ ಬಹಳಷ್ಟು ಜನ ಕೇಳ್ತಾ ಇದ್ರು, ಸರ್ ಯಾವ ರೀತಿಯಾಗಿ ತಗೋಬೇಕು ಅಂದ್ರೆ ಈ ಒಂದು ಕಾರ್ವಾ ಒಂದು ಡಾಟಾ ಮ್ಯಾನೇಜ್ಮೆಂಟ್ ಕಡೆಯಿಂದ ಇವರಿಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಎಲ್ಲ ತರದ ಒಂದು ಮಾಹಿತಿಯನ್ನ ಪ್ರೊವೈಡ್ ಮಾಡಿ ನೀವೇನ್ ಮಾಡಬಹುದು, ಒಂದು ನೀವು ಆಧಾರ್ ಕಾರ್ಡ್ ಎನ್ರೋಲ್ಮೆಂಟ್ ಮಾಡುವಂತ ಸೆಂಟರ್ ಅಥವಾ ಕೇಂದ್ರವನ್ನ ನಿಮ್ಮ ಒಂದು ಊರಿನಲ್ಲೇ ನೀವು ಪ್ರಾರಂಭಿಸಿ ಕೈ ತುಂಬ ಹಣ ಸಂಪಾದನೆ ಮಾಡಲಿಕ್ಕೆ ಅವಕಾಶ ಇದ್ದಿರುತ್ತೆ. ದಯವಿಟ್ಟು ಇದರ ಹೆಚ್ಚಿನ ಮಾಹಿತಿಗಾಗಿ ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಯಾವ ರೀತಿಯಾಗಿ ನಾವು ರಿಜಿಸ್ಟ್ರೇಷನ್ ಮಾಡಬಹುದು, ಆನ್ಲೈನ್ ಅರ್ಜಿ ಯಾವ ರೀತಿಯಾಗಿ ಸಲ್ಲಿಸಬಹುದು ಅನ್ನುವಂಥ ವಿಡಿಯೋ ನಿಮ್ಗೆ ಏನಾದರೂ ಬೇಕಾಗಿತ್ತು ಅಂದ್ರೆ ಜಸ್ಟ್ ನೀವು ನೆಕ್ಸ್ಟ್ ವಿಡಿಯೋ ಅಂತ ಒಂದು ಕಮೆಂಟ್ಸ್ ಅನ್ನ ಮಾಡಿಕೊಡ್ಬೇಕು. ಮಾಡಿದ ನಂತರ ಕಂಪ್ಲೀಟ್ ಆಗಿ ಆಧಾರ್ ಕಾರ್ಡ್ ಎನ್ರೋಲ್ಮೆಂಟ್ ನಮಗೆ ಯಾವ ರೀತಿಯಾಗಿ ಆನ್ಲೈನ್ ಮುಖಾಂತರ ಇವತ್ತು ಕಾರ್ವೈ ಕಡೆಯಿಂದ ನಾವು ಡಾಟಾ ಎಂಟ್ರಿ ಇವತ್ತು ಡಾಟಾ ಮ್ಯಾನೇಜ್ಮೆಂಟ್ ಕಡೆಯಿಂದ ಒಂದು ಏಜೆನ್ಸಿಯನ್ನ ಪಡೆಯಬಹುದು ಆನ್ಲೈನ್ ಅರ್ಜಿಯನ್ನು ಸಲ್ಲಿಸುವ ಮುಖಾಂತರ ಅಂತೇಳಿ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ಲಿಕ್ಕೆ ಬರ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ನೋಡಿರುವಂತಹ ಎಲ್ಲ ಆತ್ಮೀಯ ವೀಕ್ಷಕರೇ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತಹ ಎಲ್ಲ ಆತ್ಮೀಯ ವೀಕ್ಷಕರಿಗೆ.